ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹಬ್ಬದ ದಿನ ನಾವು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾಗಿದ್ಮೇಲೆ ನಮ್ಮಪ್ಪ ನಮ್ಮ ಅಕ್ಕ ಅವ್ರ ಊರಿಗೆ ಹೋಗಿ ಅಂತ ಹೇಳಿದ್ರು. ಅಂದರೆ ಆನಂದ್ ಇದ್ದಾರಲ್ಲ ಅವ್ರ ಊರಿಗೆ, ನಮ್ಮೂರಿಂದ ಸ್ವಲ್ಪ ಹತ್ರನೇ ಇರೋದು, ಹೋಗಿ ಮಾತಾಡ್ಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ನಾನು ನಮ್ಮ ಅಕ್ಕಂಗೆ ಸೀರೆ ತೆಗೆದು ಕೊಟ್ಟು ಕಳಿಸಿದ್ದೆ. ಈ ಥರ ಏನಾದರೂ ನಾನು ಬರ್ತೀನಿ ಅಂತ ಗೊತ್ತಿದ್ದರೆ ನಾನೇ ತೊಗೊಂಡೋಗಿ ಕೊಡ್ತಾಯಿದ್ದೆ. ಎಲ್ಲರೂ ಕೊಡ್ತಾರಲ್ವ ಇವಾಗ ತಟ್ಟೆ ತುಂಬಿಟ್ಟು, ಅದೇ ಥರನೇ ಕೊಡ್ತಾಯಿದ್ದೆ. ನಂಗೆ ಗೊತ್ತಿರಲಿಲ್ವಲ್ಲ ಬರ್ತೀನಿ ಅಂತ ಹೇಳಿ. ಸೊ ನನಗೆ ಹೋಗ್ತಿದ್ದೀನಿ ಊರಿಗೆ ಅಂದಿದ ತಕ್ಷಣ ಅದೇ ನೆನಪಾಗಿದ್ದು ಫಸ್ಟು. ಸೊ ನಾನು ಕೂಡ ಅದೇ ಥರನೇ ತಟ್ಟೆ ತುಂಬಿ ಎಲ್ಲ ತೊಗೊಂಡೋಗಿ ಕೊಡ್ಬೋದಿತ್ತು, ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅಂತ ಹೇಳಿ. ಸೊ ನೋಡೋಣ, ಆದರೆ ನೆಕ್ಸ್ಟ್ ಇಯರ್ ಏನಾದ್ರೂ ಅದೇ ಥರನೇ ಕೊಡೋಣ ಅಂದ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹಣ್ಣುಗಳನ್ನೆಲ್ಲನೂ ತೊಗೊಂಡು ಹೋಗೋಣ ಅಂತ ಹೇಳಿ ತೊಗೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನನಗೆ ಈ ಥರದ್ದು ವಿಚಾರಗಳಲ್ಲಿ ಯಾವುದೇ ಥರದ್ದು ಬೇಜಾರಿಲ್ಲ, ಇನ್ನೂ ತುಂಬಾ ಖುಷಿ ಆಗುತ್ತೆ. ಅಟ್ಲೀಸ್ಟ್ ನನಗಾದರೂ ಯಾರೂ ಮಾಡೋರಿಲ್ಲ, ನಾನು ಬೇರೆಯವ್ರಿಗೆ ಮಾಡಿ ಅದರಲ್ಲೇ ಖುಷಿ ಪಡೋಣ ಅಂತ ಹೇಳಿ ಅಂದ್ಕೊತೀನಿ ನಾನು. ಅದೇ ಥರನೇ ನಾನು ನಮ್ಮ ಅಕ್ಕಂಗೆ ನಾನು ಮದುವೆ ಆದಾಗಿಂದನೂ ನಾನೇ ಅವರಿಗೆ ಪ್ರತಿ ವರ್ಷವೂ ಕೂಡ ಗೌರಿ ಹಬ್ಬಕ್ಕೆ ಸೀರೆನ ತೆಗೆದು ಕೊಟ್ಟು ಕಳಿಸೋದು. ಇಲ್ಲಿ ಹೋಗಬೇಕಾದ್ರೆ ನವಿಲು ಕಾಣಿಸ್ತು ನೋಡಿ, ನೋಡ್ತಾ ಇರ್ಬೋದು ನೀವು, ನವಿಲಿದೆ ಅಲ್ಲಿ. ನಮ್ಮ ಕಡೆ ಎಲ್ಲ ಜಾಸ್ತಿ ನವಿಲುಗಳಿದೆ. ಈ ಕಡೆ ಇವಾಗ ಗದ್ದೆ ನಾಟಿನ ಮಾಡೋ ಟೈಮ್ ಅನಿಸುತ್ತೆ. ಕೆಲವೊಂದು ಕಡೆ ಎಲ್ಲ ನಾಟಿನ ಮಾಡಿದರು. ನನಗಂತೂ ಅದು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಒಂದೊಂದು ಕ್ಲಿಪ್ಪಿಂಗ್ನು ಕೂಡ ತಗೊಂಡೆ ಅದ್ರದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ, ಅದು ನೋಡಿದಾಗ 1 ಎಕರೆ 2 ಎಕರೆ ಈ ಥರ ದೊಡ್ಡದಾಗಿ ನಾಟಿ ಹಾಕಿರ್ತಾರೆ, ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನಮ್ಮ ಅಕ್ಕ ಅವ್ರ ಮನೆಗೆ ಬಂದ್ವಿ. ಯಕ್ಷಿತ್ ಎಲ್ಲ ಕಡೆ ಹೋಗಿ ನೋಡ್ತಾ ಇದ್ದಾನೆ. ಇವಾಗ ಸಿಮೆಂಟ್ ಎಲ್ಲ ಹಾಕ್ಸಿದ್ದಾರೆ, ಪೇಂಟಿಂಗ್ ಇನ್ನೂ ಮಾಡಿಲ್ಲ, ಹಾಗಾಗಿ ಆ ಥರ ಕಾಣಿಸ್ತಾ ಇರೋದು. ಇವನು ನಮ್ಮ ಅಕ್ಕನ ಮಗ, ಇನ್ನೂ ಒಬ್ಬ ಇದ್ದಾನೆ, ಇಬ್ಬರು ಮಕ್ಕಳು. ನಾನು ಹೇಳಿದ್ದೀನಿ ಬಿಫೋರೇ ಅನಿಸುತ್ತೆ. ಅಲ್ಲಿ ಹೋದ್ರೂ ಅಷ್ಟೇ ಯಕ್ಷಿತಿಗೆ ಕಾಲು ನಿಲ್ತಾನೆ ಇರಲಿಲ್ಲ, ಎಲ್ಲ ಕಡೆ ಓಡಾಡೋದು, ಜೊತೆಗೆ ಆಚೆನೂ ಕೂಡ ಓಡಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಹೇಳಿದ್ನಲ್ಲ ನಾನು, ನಮ್ಮ ಕಡೆ ಈ ಒಂದು ಹಬ್ಬನ ಅಷ್ಟಾಗಿ ಸೆಲೆಬ್ರೇಟ್ ಮಾಡೋದಿಲ್ಲ, ಹಾಗಾಗಿ ಅವ್ರ ಕಡೆನೂ ಅಷ್ಟೇ ಸೆಲೆಬ್ರೇಟ್ ಮಾಡಿರಲಿಲ್ಲ. ನಾವು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ಮಾತಾಡಿಕೊಂಡು. ಅದಾಗಿದ್ಮೇಲೆ ನಮ್ಮಕ್ಕ ಹೇಳ್ತಾಯಿದ್ರು, ಹಿರಿ ಬೆಳಗ್ಗೆ ಕಳಿಸ್ಕೊಡ್ತೀನಿ ಹೋಗೋರಂತೆ ಅಂತ ಹೇಳಿ. ಇಲ್ಲ, ನಾವು ನಮ್ಮ ಮನೆಗೆ ಅಂದರೆ ನಾಳೆ ನಮ್ಮೂರಿಗೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ ನಾವು. ಅರಿಶಿನ ಕುಂಕುಮ ಕೊಟ್ಟರು ನಮ್ಮ ಅಕ್ಕ. ಅರಿಶಿನ ಕುಂಕುಮ ತಗೊಂಡು ತುಂಬ ಹಿಂಸೆ ಮಾಡಿದರು, ಇರಿ ಹೋಗೋರಂತೆ ಅಂತ ಹೇಳಿ. ನಾನು ಈ ಒಂದು ವಿಷಯನ ಮೆನ್ಷನ್ ಮಾಡಲೇಬೇಕು. ನಮ್ಮ ಅಕ್ಕ ಹೇಗೆ ಅಂತಂದರೆ, ಯಾವುದೇ ಸ್ವಾರ್ಥ ಇಲ್ಲದೇ ಎಲ್ಲರನ್ನೂ ಅಷ್ಟೇ ಇಷ್ಟಪಡ್ತಾರೆ. ಕೆಲವೊಬ್ಬರು ಇರ್ತಾರೆ ಅಕ್ಕ ತಂಗಿರು, ಅವರಿಂದ ಏನೋ ಒಂದು ಕೆಲಸ ಆಗಬೇಕು ನಮಗೆ, ಅದಕ್ಕೆ ಅವ್ರ ಜೊತೆ ಚೆನ್ನಾಗಿರಬೇಕು ಅನ್ನೋ ಥರದಲ್ಲಿ ಇರ್ತಾರೆ. ಬಟ್ ಇವರು ಯಾವುದೇ ಥರದ್ದು ನಿರೀಕ್ಷೆ ಇಲ್ಲ ನಮ್ಮಿಂದ, ಆ ಥರ ಒಂದು ಪ್ರೀತಿನ ತೋರಿಸ್ತಾರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ, ಈಗಿನ ಕಾಲದಲ್ಲೂ ಈ ಥರದವರು ಇರ್ತಾರಾ ಅಂತ ಹೇಳಿ. ತುಂಬಾ ಇನ್ನೋಸೆಂಟ್ ಅಂದರೆ ಇನ್ನೋಸೆಂಟ್, ತುಂಬಾ ಖುಷಿಯಾಗುತ್ತೆ ನನಗೆ ಇವ್ರನ್ನ ನೋಡಿದ್ರೆ. ಅಲ್ಲಿಂದ ಬಂದಮೇಲೆ ನಾವು ರಾತ್ರಿನಲ್ಲಿ ನಮ್ಮೂರಿನಲ್ಲಿ ಗಣೇಶನ ಕೂರಿಸ್ತಿದ್ದಾರೆ. ನಾವೇ ಹೋಗಿ ಗೌರಿ ಪೂಜೆ ಮಾಡಿಕೊಂಡು ಕಳಶ ಎಲ್ಲ ತಗೊಂಡು ಬಂದ್ವಿ. ಸಂಜೆನೇ ತೊಗೊಂಡು ಬಂದರು, ಯಾಕೋ ಗೊತ್ತಿಲ್ಲ ಕೂರಿಸಿರ್ಲಿಲ್ಲ. ಇನ್ನೇನು ರಾತ್ರಿ 9 ಗಂಟೆ ಆಗಿತ್ತು ಅನಿಸುತ್ತೆ, ಆ ಟೈಮಲ್ಲಿ ಕೂರಿಸ್ತಾಯಿದ್ರು. ಗೌರಿ ತೊಗೊಂಡು ಬಂದಮೇಲೆ ಗಣೇಶನ ಇವಾಗ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ಅಲಂಕಾರ ಎಲ್ಲನೂ ಮಾಡಿಬಿಟ್ಟು, ಇನ್ನು ನಾವು ಒಬ್ಬಟ್ಟೆಲ್ಲ ಮಾಡಿದ್ವಲ್ಲ, ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ನಾನು ಬರೀ ಪೂಜೆ ಐಟಮ್ಸ್ ಅಷ್ಟೇ ತೊಗೊಂಡು ಬಂದ್ಬಿಟ್ಟಿದ್ದೆ. ನಮ್ಮಮ್ಮ ಇನ್ನೊಂದು ಪ್ಲೇಟಲ್ಲಿ ಒಬ್ಬಟ್ಟು ಹಾಕಿಟ್ಟಿದ್ದಾರೆ, ನಾನು ನೋಡ್ಕೊಂಡಿರಲಿಲ್ಲ. ಅದಾದಮೇಲೆ ಒಬ್ಬಟ್ಟು ಹಾಕಿಟ್ಟಿದ್ದೀನಿ, ಎತ್ಕೊಂಡು ಬಾ ಹೋಗಿ ಅಂತ ಹೇಳಿದ್ರು. ಮಾಮೂಲಿ ಆ ತಟ್ಟೆ ತುಂಬಿ ಇಡ್ತಾರಲ್ವ ಗಣೇಶನ ಮುಂದೆ, ಹಾಗಾಗಿ ತೊಗೊಂಡು ಬಾ ಹೋಗಿ ಅಂತ ಹೇಳಿದ್ರು. ಅದನ್ನು ತೊಗೊಂಡು ಬಂದು ಕೊಟ್ಟೆ, ಅಲ್ಲಿ ಮುಂದೆ ಇಟ್ಟಿದ್ದಾರೆ. ಇನ್ನು ಬೇರೆಯವರೆಲ್ಲ ಪೂಜೆ ಮಾಡ್ತಾಯಿದ್ರು. ನಾನು ಕೂಡ ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದಿದ್ದೆ ಗೌರಿಗೆ ಪೂಜೆ ಮಾಡೋದಕ್ಕೆ, ಮಡ್ಲಕ್ಕಿ ತುಂಬೋದಕ್ಕೆ ಅಂತ ಹೇಳಿ. ಇನ್ನೊಂದು ಕಡೆ ಒಬ್ಬರು ಪೂಜೆನ ಮಾಡ್ತಾಯಿದ್ರು ಕೆಲವೊಬ್ಬರೆಲ್ಲ. ನಾನು ಇಲ್ಲಿ ಈ ಕಡೆ ಮಡ್ಲಕ್ಕಿ ತುಂಬಿಟ್ಟು ಗೌರಿಗೆ ಪೂಜೆ ಮಾಡಿ ಅದಾದಮೇಲೆ ಗಣೇಶನಿಗೆ ಪೂಜೆ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಗೌರಿಗೆ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಗಣೇಶನಿಗೆ ಪೂಜೆ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡೆ ಅಟ್ಲೀಸ್ಟ್ ಬಂದಿದ್ದಕ್ಕೆ ಇದನ್ನಾದರೂ ನೋಡಿ ಖುಷಿ ಆಯಿತು. ಇವಾಗ ಅನ್ನಿಸ್ತಾಯಿತ್ತು ಗೌರಿ ಹಬ್ಬ ಅಂತ ಹೇಳಿ ಅನ್ಕೊತಾ ಇದ್ದೆ. ಏನಕ್ಕಪ್ಪ ಅಂತಂದರೆ ನಮ್ಮ ಕಡೆ ಈ ಒಂದು ಹಬ್ಬನ ಸೆಲೆಬ್ರೇಟ್ ಮಾಡಲ್ವಲ್ಲ, ಹಾಗಾಗಿ ಇನ್ನು ಬೇರೆ ಯಾವ ಥರದ ಸೆಲೆಬ್ರೇಷನ್ ಇರಲ್ಲ, ಗಣೇಶನ ಮಾತ್ರ ಕೂರಿಸ್ತಾರೆ. ಇಲ್ಲಿ ಎಲ್ಲ ರೆಡಿ ಮಾಡಾದಮೇಲೆ ಪೂಜೆನ ಮಾಡ್ತಾಯಿದ್ದಾರೆ. ಯಕ್ಷಿತ್ ನೋಡಿ ಅವ್ರ ಜೊತೆ ನಿಂತ್ಕೊಂಡು ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದಾನೆ ಅಂತ. ಅವನು ಪೂಜೆ ಮಾಡಾಗಿದ್ಮೇಲೆ ಆನಂದ್ ಕರೀತಾಯಿದ್ರು, ಬಾಯಿ ಕಡೆ ಅವ್ರು ಪೂಜೆ ಮಾಡಲಿ, ಇನ್ನೂ ಸಾಕು ನೀನು ಮಾಡಿದ್ದು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಪೂಜೆ ಮಾಡಿದ್ದಾದಮೇಲೆ ಎಷ್ಟು ನೀಟಾಗಿ ಈ ಕಡೆ ಬರ್ತಾನೆ ನೋಡಿ.
ಬಪ್ಪ ಸಾಕು.
ನಮ್ಮ ಕಡೆಯೆಲ್ಲ ಈ ಗಣೇಶನ ಹಬ್ಬನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬೆಳಗ್ಗೆಯಿಂದನೂ ಕೂಡ ಉಪವಾಸ ಇದ್ದು, ತನಿ ಎರೆಯೋ ತನಕನೂ ಉಪವಾಸ ಇದ್ದು, ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಹಂಗೆ ಹೋಗಿ ನಾಗರಕಲ್ಲಿಗೆ ತನಿ ಎರ್ಕೊಂಡು ಬಂದು, ಅಲ್ಲಿಂದ ಬಂದಮೇಲೆ ಮನೆಯಲ್ಲಿ ಅಡುಗೆ ಮಾಡಿ ಒಪ್ಪತ್ತು ಬಿಟ್ಟು ತಂಬಿಟ್ಟೆಲ್ಲನೂ ಮಾಡಿ, ಎಳ್ಳು ತಂಬಿಟ್ಟು, ಅಕ್ಕಿ ತಂಬಿಟ್ಟು ಈ ಥರದ್ದೆಲ್ಲ ಮಾಡಿ ತನಿ ಹರ್ಕೊಂಡು ಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಹೊಸ ಬಟ್ಟೆ ಹೆಣ್ಮಕ್ಳಿಗೆ ಅದರಲ್ಲೂ ಚೆನ್ನಾಗಿ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗೋದಿದೆಯಲ್ಲ, ಚೆನ್ನಾಗಿರುತ್ತೆ ಅದನ್ನೆಲ್ಲನೂ ನೋಡೋದಕ್ಕೆ. ಆ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ನಮ್ಮ ಕಡೆ ಎಲ್ಲ ಹಬ್ಬ, ಈ ಗಣೇಶನ ಹಬ್ಬ. ಇಲ್ಲಿ ನಾನು ಗಣೇಶನ ಕೂರಿಸಿದ್ದಾದಮೇಲೆ ಪೂಜೆ ಮಾಡಿದ್ರಲ್ಲ, ನಾನು ಕೂಡ ಮಾಡಿಬಿಡೋಣ ಅಂತ ಹೇಳಿ ಅವ್ರು ಮಾಡಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರದ್ದೆಲ್ಲ ಪೂಜೆ ಮಾಡಿದ್ದಾದಮೇಲೆ ಒಬ್ಬೊಬ್ಬರೇ ಇಲ್ಲಿ ಹಣ್ಣು ಕಾಯೆಲ್ಲ ತೊಗೊಂಡು ಬಂದಿದ್ರಲ್ಲ, ಅವರವರೇನೆ ಪೂಜೆನ ಮಾಡ್ಕೊತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಹೇಳಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ ಅಂತೂ. ಈ ಥರ ಇತ್ತು ಗಣೇಶನೂ ಅಷ್ಟೇ, ಸ್ವಲ್ಪ ದೊಡ್ಡದೇ ತಂದಿದ್ರು ಹುಡುಗರೆಲ್ಲ ಸೇರಿಕೊಂಡು. ನಾನು ಅಲ್ಲೇ ಇದ್ನಲ್ವ, ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೊಗೊಂಡು ಬಂದೆ. ಅಲ್ಲಿಂದ ಮನೆಗೆ ಬಂದು ಊಟನ ಮಾಡಿ ಮಲ್ಕೊಂಡ್ವಿ. ನನಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ತಿಂಡಿಗೆ ಅಂತ ಹೇಳಿ ನಾನು ಪುಳಿಯೋಗರೆನ ಮಾಡಿದ್ದೆ. ನಮ್ಮ ಕಡೆ ಮೇಲ್ಕೋಟೆ ಪುಳಿಯೋಗರೆ ಫೇಮಸ್ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನನಗಂತೂ ತುಂಬಾ ಇಷ್ಟ. ಬಂದಾಗೆಲ್ಲ ನಾನು ಕೂಡ ಇಲ್ಲಿಂದನೇ ತೊಗೊಂಡೋಗೋದು ಪುಳಿಯೋಗರೆನ. ಹಂಗಾಗಿ ನಿನ್ನೆ ನಮ್ಮ ಅಮ್ಮ ತಂದು ತರಿಸಿದ್ರಲ್ವ, ಅದನ್ನೇ ಪುಳಿಯೋಗರೆನೇ ಮಾಡೋಣ ಅಂತ ಹೇಳಿ ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ತಿಂಡಿ ಎಲ್ಲನೂ ಮಾಡಿಟ್ಬಿಟ್ಟು ನಾನಿಲ್ಲಿ ಬ್ಲ್ಯಾಂಕೆಟೆಲ್ಲ ಮಡಚಿ ಎತ್ತಿಟ್ಬಿಡೋಣ ಅಂತ ಹೇಳಿ ರೂಮಿಗೆ ಬಂದು ಎಲ್ಲನೂ ಮಡಚಿ ಎತ್ತಿಡ್ತಾ ಇದ್ದೀನಿ. ನಾನು ಬಿಫೋರ್ ವ್ಲಾಗಲ್ಲೇ ಹೇಳಿದ್ದೆ ಅಂದ್ಕೊತೀನಿ, ನಾವಿವತ್ತು ಊರಿಗೆ ಹೋಗಬೇಕಾಗಿತ್ತು. ಬಟ್ ಸಮ್ ರೀಸನ್ಸಿಂದ ನಾವು ಊರಿಗೆ ಹೋಗ್ತಾ ಇಲ್ಲ. ಇವಾಗ ಡೈರೆಕ್ಟ್ ನಾವು ಬೆಂಗಳೂರಿಗೆ ಹೋಗ್ತಾ ಇರೋದು. ಯಾವತ್ತೂ ಅಷ್ಟೇ ಜೀವನದಲ್ಲಿ ಯಾರೋ ಏನೋ ಮಾಡ್ತಾರೆ ಅನ್ನೋ ನಿರೀಕ್ಷೆನ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಆನಂದ್ಗೆ ಹೇಳಿದ್ದೆ ನಾನು ಮುಂಚೆನೇ, ಈ ಥರ ಊರಿಗೆ ಹೋಗ್ತಾ ಇಲ್ಲ, ಹೋಗೋದು ಬೇಡ ಅಂತ ಹೇಳಿ. ಅದಾದಮೇಲೆ ಅವರೇ ಹೇಳಿದರು, ಇಲ್ಲೇ ಇದ್ದು ನಾವು ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಹೇಳಿದ್ರು. ಬಟ್ ನನಗೆ ಇವಾಗ ನನ್ನ ಅಪ್ಪ ಅಮ್ಮಗೆ ಹೇಳ್ಬಿಟ್ಟಿದ್ದೀನಿ ಊರಿಗೆ ಹೋಗ್ತೀನಿ ಅಂತ. ಹೋಗಿಲ್ಲ ಅಂತಂದರೆ ಅವರು ಕೂಡ ಕೇಳ್ತಾರಲ್ವ, ಯಾಕೆ ಏನು ಅಂತ ಹೇಳಿ. ನನಗೂ ಒಂಥರ ಹಿಂಸೆ ಅನ್ನಿಸ್ತಾಯಿತ್ತು ಇರೋದಕ್ಕೆ, ಹೋಗ್ತೀನಿ ಅಂತ ಹೇಳಿಬಿಟ್ಟು ಇಲ್ಲೇ ಉಳ್ಕೊಂಡ್ರೆ. ಹಾಗಾಗಿ ಬೇಡ ಹೋಗೋಣ ಅಂತ ಹೇಳಿ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ದೆ ನಾನು. ಇನ್ನು ಕಾಫಿ ಎಲ್ಲ ಕುಡಿದು ತಿಂಡಿ ಎಲ್ಲನೂ ರೆಡಿ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕುಂತಿದ್ವಿ. ಇಲ್ಲಿ ನೋಡಿ ಆನಂದ್ ಫೋನ್ ನೋಡಿಕೊಂಡು ಕುಂತಿದ್ದಾರೆ. ಯಕ್ಷಿತ್ ಏನು ಮಾಡ್ತಿದ್ದಾನೆ ನೋಡೋಣ ಅಂತ ಹೇಳಿ ಹೊರಗಡೆ ಬಂದರೆ ಗಾಡಿ ಮೇಲೆ ಹತ್ತಿ ನಿಂತಿದ್ದಾನೆ. ಗಾಡಿ ಕೀ ಹಾಕೋದು, ತೆಗೆಯೋದು, ಆರ್ನ್ ಮಾಡೋದು, ಸ್ಟಾರ್ಟ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾನೆ. ನಮ್ಮ ಅಪ್ಪ ಅಲ್ಲೇ ಪಕ್ಕದಲ್ಲೇ ನಿಂತಿದ್ರು. ಆಮೇಲೆ ಎಕ್ಸ್ಲೇಟ್ರು ಕೊಡೋದು, ಈ ಥರ ಎಲ್ಲ ಮಾಡ್ತಾನೆ. ಒಂದು ಸರಿ ತೋರಿಸ್ಕೊಟ್ರೆ ಸಾಕು, ನೀಟಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಬಿಡ್ತಾನೆ. ಮತ್ತು ಅದನ್ನೇ ರಿಪೀಟ್ ಮಾಡಿ ಮಾಡೋದು, ಈ ಥರ ಮಾಡ್ತಾ ಇರ್ತಾನೆ. ಅದು ಹೆಂಗೆ ಅಷ್ಟು ಬೇಗ ತಿಳ್ಕೊಬಿಡ್ತಾನೆ ಗೊತ್ತಾಗಲ್ಲ. ತಿಂಡಿ ಎಲ್ಲನೂ ಆವಾಗಲೇ ರೆಡಿ ಮಾಡಿ ಇಟ್ಟಿದ್ನಲ್ವ, ಸರಿ ತಿಂಡಿ ಹಾಕ್ಕೊಡೋಣ ಅಂತ ಹೇಳಿ ನಾನು ನಮ್ಮದು ಕುಕ್ಕರಲ್ಲಿ ಇಡಿಕೆ ಇರಲಿಲ್ಲ, ಸರಿ ವಿಷಲ್ ಹೋಗಿರ್ಬೋದು ಅಂತ ಹೇಳಿ ನಾನು ಇಡ್ಕೆನ ತೆಗಿಯೋದಕ್ಕೆ ಹೋಗಿದ್ದೆ. ಅದು ನೀಟಾಗಿ ಚೆಕ್ ಮಾಡಿದೆ ನಾನು, ವಿಷಲೆಲ್ಲ ತೆಗೆದ್ಬಿಟ್ಟು ಅದೇನು ಗಾಳಿ ಏನೂ ಬರ್ತಾ ಇರಲಿಲ್ಲ. ಸರಿ, ಹೆಂಗಿದ್ರು ವಿಷಲ್ ಹೋಗಿದೆಯಲ್ಲ ಅಂತಂದ್ಬಿಟ್ಟು ಎತ್ತೋದಿಕ್ಕೆ ಹೋದೆ. ಅನ್ನ ಸಿಡಿದ್ಬಿಟ್ಟು ಕೈ ಮೇಲೆ ಬಿದ್ದು ನೋಡಿ ಎಷ್ಟು ರೆಡ್ ಆಗಿದೆ ಅಂತ ಹೇಳಿ. ಅಯ್ಯಪ್ಪ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಉರಿತಾ ಇತ್ತು, ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ ನನಗಂತೂ. ಅಷ್ಟು ಉರಿ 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 ನೋವಾಗ್ತಾಯಿತ್ತು. ನಮ್ಮಪ್ಪ ಹೇಳಿದರು, ಪೇಸ್ಟ್ ಹಚ್ಬಿಡು, ಏನೂ ಆಗಲ್ಲ ಅಂತ ಹೇಳಿದ್ರು. ಅದು ಹಚ್ಚಿದ ಮೇಲಂತೂ ಇನ್ನೂ ಸಿಕ್ಕಾಪಟ್ಟೆ ಉರಿತಾಯಿತ್ತು, ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ಅದನ್ನು ಬೇಗ ತೊಳೆದ್ಬಿಟ್ಟೆ. ಗೊತ್ತಿರುತ್ತೆ ಈ ಥರ ಸುಟ್ಟಾಗ ಎಷ್ಟು ನೋವಾಗುತ್ತೆ ಅಂತ ಹೇಳಿ, ನನಗೂ ಕೂಡ ಅದೇ ಥರನೇ ಆಗ್ತಾಯಿತ್ತು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಅದಂತೂ ಇನ್ನೂ ಉರಿಯೋಕೆ ಜಾಸ್ತಿ ಆಯಿತು. ಮತ್ತು ಬೊಬ್ಬೆ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು ಸಣ್ಣದಾಗಿ. ಅಯ್ಯಪ್ಪ, ನಿಜವಾಗ್ಲೂ ಈ ಥರ ಎಲ್ಲ ನೋವು ಅನುಭವಿಸೋದು ಎಷ್ಟು ಕಷ್ಟ ಅಲ್ವಾ. ಇನ್ನು ನಾವು ತಿಂಡಿ ಎಲ್ಲನೂ ಮುಗಿಸ್ಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ ಬೆಂಗಳೂರಿಗೆ ಹೊರಡೋದಕ್ಕೆ ಅಂತ ಹೇಳಿ. ನಮ್ಮಪ್ಪ ಅಮ್ಮ ಅಂದ್ಕೊಂಡಿರೋದು ಅವ್ರ ಊರಿಗೆ ಹೋಗ್ತಿದ್ದಾರೆ ಅಂತ ಹೇಳಿಬಿಟ್ಟು. ನಾನು ಹೇಳೋದಕ್ಕಾಗಲ್ಲ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಈ ಥರ ಇದೆ ಹಾಗಾಗಿ ಹೋಗ್ತಾ ಇಲ್ಲ ಅಂತ ಹೇಳಿ. ಅವರು ಅಂದ್ಕೊತಾರೆ ಯಾಕೋ ಏನೋ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆನಂದ್ಗೆ ಹೇಳ್ದೆ ಹೊರಡೋಣ ನಾವು. ಅವರು ಕೂಡ ಹೇಳ್ತಾಯಿದ್ರು, ನಾವು ಅಪ್ಪ ಅಮ್ಮನೂ ಕೂಡ ಮಟನು ಇಲ್ಲ ಚಿಕನ್ ಏನಾದರೂ ತರಿಸ್ತೀನಿ, ಊಟ ಮಾಡಿಕೊಂಡು ಮಧ್ಯಾಹ್ನ ಮೇಲೆ ಹೋಗೋರಂತೆ ಅಂತ ಹೇಳಿ. ಇಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ನಾವು ಹೊರಟ್ವಿ.
ನಮ್ಮ ಮೊಬೈಲು ನಮ್ಮ ಮೊಬೈಲ್ ಐತೆ ನೋಡು ಒಳಗೆ.
ಎತ್ಕೊಳ್ಳಿಲ್ವಾ? ಅಲ್ಲಿ ಇಲ್ಲಿ ಸೋಫಾ ಮೇಲಿದೆ ನೋಡ್ರಮ್ಮ.
ಏನು?
Mobile, mobile.
ಕೊಟ್ಬಿಡು ಮನೆ.
ಹಾಗೆ ನಮ್ಮ ಅಪ್ಪಂಗೆ ಮೊಮ್ಮಗನ ಕಳಿಸೋದಕ್ಕೆ ಇಷ್ಟ ಇರಲಿಲ್ಲ. ಒಂದು ವಾರ ಬಿಟ್ಟೋಗು, ಇರಿಸ್ಕೊತೀನಿ ಇರಿಸ್ಕೊತೀನಿ ಅಂತ ಹೇಳ್ತಾಯಿದ್ರು. ಅಲ್ಲಿಂದ ಎಲ್ಲರಿಗೂ ಹೇಳಿಬಿಟ್ಟು ಹೊರಟ್ವಿ ಬೆಂಗಳೂರಿಗೆ. ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಮ್ಮ ಕಡೆ ಎಲ್ಲ ತರಕಾರಿ ಎಲ್ಲನೂ ಜಾಸ್ತಿ ಬೆಳೆಯೋದಲ್ವ, ನಾವು ಹೋಗೋ ದಾರಿಯಲ್ಲೇ ನಮ್ಮ ಊರ ಹತ್ರನೇ ಕೋಸು ಹಾಕಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ, ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ ನಾನು. ನನಗಂತೂ ಬಂದಿದ್ದು ತುಂಬಾ ಖುಷಿ ಆಯಿತು. ಹೋಗಬೇಕಾದ್ರೂ ಅಷ್ಟೇ ಇಷ್ಟು ಬೇಗ ಹೋಗಬೇಕಲ್ಲ ಅಂತ ಬೇಜಾರು ಕೂಡ ಆಗ್ತಾಯಿತ್ತು. ಆನಂದ್ ಹತ್ರ ಅದನ್ನೇ ಹೇಳ್ತಾ ಇದ್ದೆ ನಾನು, ಇದ್ದು ಹೋಗಬೇಕು ಅನ್ನೋ ಆಸೆ ಆಗ್ತಾಯಿತ್ತು. ಬಟ್ ಏನು ಮಾಡೋದು. ಅಲ್ಲಿಂದ ಹೊರಟಿದ್ದಾದಮೇಲೆ ಇಲ್ಲಿ ಚನ್ನಪಟ್ಟಣ ಮತ್ತು ಮದ್ದೂರು ಈ ಕಡೆ ಎಲ್ಲ ಚಾಕ್ನ ಮಾಡ್ತಾರಲ್ವ, ಆನಂದ್ ಹೇಳ್ತಾ ಇದ್ದೆ ನನಗೂ ಕೂಡ ತಿನ್ನಬೇಕು ಅನ್ನಿಸ್ತಾ ಇದೆ, ತೊಗೊಂಡು ಬನ್ನಿ ಅಂತ ಹೇಳಿ. ಹೋಗಿದ್ರು. ಅಲ್ಲಿ 345 ರೂಪಾಯಿ ಅಂತೆ ಕಾಲು ಕೆಜಿಗೇ. ಮೊದಲು ಮಾಮೂಲಿ ಮಾಂಸನ ತೊಗೊಂಡು ಅದಾಗಿದ್ಮೇಲೆ ಚಾಕ್ನ ಮಾಡಿಸೋದಕ್ಕೆ ಅಂತ ಹೇಳಿ ಕ್ಯೂ ನಿಲ್ಲಬೇಕಂತೆ, ತುಂಬಾ ಟೈಮ್ ಆಗುತ್ತೆ ಅಂತ ಹೇಳಿದರು. ಸರಿ ಆಯಿತು ಬನ್ನಿ, ಇನ್ನೊಂದು ಸರಿ ಯಾವಾಗಲಾದ್ರೂ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ಹೊರಟ್ವಿ. ಅಲ್ಲಿಂದ ಹೊರಟ್ಮೇಲೆ ಮುಂದೆ ಬಂದು ಒಂದು ಕಡೆ ಗಾಡಿನ ನಿಲ್ಲಿಸಿದ್ವಿ, ಕಾಫಿ ಅದ್ರ ಜೊತೆಗೆ ಏನಾದರೂ ತಿನ್ನೋಣ ಅಂತ ಹೇಳಿ.
ಗಾಡಿನಲ್ಲಿ ಹೋಗ್ತಾ ಇರೋದಲ್ವ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರುತ್ತೆ ಮತ್ತು ಚಳಿ ಚಳಿ ಥರ ಆಗ್ತಾ ಇರುತ್ತೆ. ಹಂಗಾಗಿ ಏನು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ನಿಲ್ಲಿಸಿದ್ವಿ. ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ಹಾಗೆ ಅಲ್ಲಿ ಈ ಸೀತಾಫಲ ಇತ್ತು, ಆನಂದ್ ತಗೋತೀಯಾ ಅಂತ ಕೇಳಿದ್ರು. ನಾನು ಬೇಡ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮ ಕಡೆ ಎಲ್ಲ ಸೀತಾಫಲ ಅಂತಲೇ ಕರೆಯೋದು ಅದನ್ನು. ಹಣ್ಣಿಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇಲ್ಲಿ ನೋಡಿ, ಯಕ್ಷಿತ್ ಈ ಥರನೂ ಕೂಡ ಗಾಡಿನಲ್ಲಿ ಕೂತ್ಕೋತಾರ ನೋಡಿ. ಎಲ್ಲರೂ ಕೂಡ ಕಾಲನ್ನ ಕೆಳಗಡೆ ಬಿಟ್ಬಿಟ್ಟು ಕೂತ್ಕೊಂಡ್ರೆ ಇವನು ನೋಡಿ ಹೆಂಗೆ ಕಾಲನ್ನ ನೀಡ್ಕೊಂಡು ಕುಂತಿದ್ದಾನೆ. ಮನೆಯಲ್ಲಿ ಕೂತ್ಕೋತೀವಲ್ಲ ಹಾಗೆ ಹೆಂಗೆಂಗೋ ವಿಚಿತ್ರವಾಗೆಲ್ಲ ಕೂತ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಬರಬೇಕಾದ್ರೆ ಅಲ್ಲೇ ಸ್ವಲ್ಪ ಹೊತ್ತಲ್ಲೇ ಮಲ್ಕೊಬಿಟ್ಟ. ಹಾಗಾಗಿ ನಮಗೆ ಬೇಗ ಬರೋದಕ್ಕೆ ಈಸಿ ಆಯಿತು. ಇಲ್ಲ ಅಂತಂದಿದ್ರಂತೂ ಇನ್ನೂ ಕಷ್ಟ ಆಗಿರೋದು. ಅವ್ನು ಮುಂದೆ ಕೂತ್ಕೊತಾನಲ್ಲ, ಸ್ವಲ್ಪ ನಿಧಾನಕ್ಕೆ ಹೋಗಬೇಕು. ಗಾಳಿ ಎಲ್ಲ ಜಾಸ್ತಿ ಬೀಸ್ತಿರುತ್ತಲ್ವ, ಹಾಗಾಗಿ ಮುಂದೆ ಕೂತ್ಕೊಂಡಿರೋರಿಗೆ ಡೈರೆಕ್ಟಾಗಿ ಹೊಡೆಯುತ್ತಲ್ವ, ಹಾಗಾಗಿ ನಿಧಾನಕ್ಕೆ ಬರೋದು ನಾವು ಅವನನ್ನು ಮುಂದೆ ಕೂರಿಸ್ಕೊಂಡಾಗ. ಇನ್ನು ನಾವು ಒಂದು ಸ್ವಲ್ಪ ಹೊತ್ತು ಇನ್ನೇನು ಬೆಂಗಳೂರು ಹತ್ತತ್ರ ಇದೆ ಅನ್ನಾಗ ಒಂದು ಕಡೆ ಡಾಬಾ ಹತ್ರ ನಿಲ್ಲಿಸ್ಬಿಟ್ಟು ನನಗೆ ನಾನ್ ವೆಜ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆಲ್ರೆಡಿ 15 ದಿನ ಆಗಿತ್ತು ತಿಂದು. ಆನಂದ್ಗೆ ಹೇಳ್ತಾ ಇದ್ದೆ, ಸರಿ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಡಾಬಾ ಅದಲ್ಲಿ ಚೆನ್ನಾಗಿರುತ್ತಲ್ವ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಆರ್ಡರ್ ಮಾಡಿಬಿಟ್ಟು ಕುಂತಿದ್ವಿ ಬರೋ ತನಕ ಊಟ. ಇನ್ನು ಯಕ್ಷಿತ್ಗೆ ಫೋನ್ ಕೊಟ್ಟಿದ್ವಿ, ಇಲ್ಲಾಂತಂದ್ರೆ ಅವನು ಹಿಡಿಯೋದಕ್ಕೆ ಆಗಲ್ವಲ್ಲ, ಹಾಗಾಗಿ ಸುಮ್ಮನೆ ಕುಂತಿದ್ದ ಫೋನ್ ನೋಡಿಕೊಂಡು. ನೋಡಿ, ಲಾಲಿಪಾಪ್ ಆರ್ಡ್ರ್ ಮಾಡಿದ್ವಿ, ಅದ್ರ ಜೊತೆಗೆ ರೋಟಿ ಮತ್ತು ಗ್ರೇವಿನ ಆರ್ಡರ್ ಮಾಡಿದ್ವಿ. ಯೂಶ್ವಲಿ ಮಾಮೂಲಿ ಎಲ್ಲಾದರೂ ನಾನ್ ವೆಜ್ ತಿಂದರೆ ಸ್ಟಾರ್ಟಿಂಗ್ ರೋಟಿನೇ ಇರುತ್ತೆ. ನಾವು ಚಿಕನ್ದು ಏನೂ ಐಟಮ್ ತೊಗೊಳ್ಳಿಲ್ಲ, ಕರಿಗೆ ಬರೀ ಇದನ್ನು ತೊಗೊಂಡಿದ್ವಿ ಅಷ್ಟೇ, ಎಗ್ ಕರಿನ, ಅದೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಕರಿ ಆಗಿರ್ಬೋದು, ಇಲ್ಲ ಅಂತಂದರೆ ಲಾಲಿಪಾಪ್ ಆಗಿರ್ಬೋದು. ಅದ್ರ ಜೊತೆಗೆ ನಾವು ಚಿಕನ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದ್ವಿ, ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇನ್ನು ನಂದು ಕೈ ಸುಟ್ಟೋಗಿತ್ತಲ್ಲ, ಅದು ಯಾವ ಥರ ಬೊಬ್ಬೆ ಬಂದಿದೆ ನೋಡಿ. ನಮ್ಮಪ್ಪ ಅಂತೂ ಪದೇ ಪದೇ ಕಾಲ್ ಮಾಡಿ ಕೇಳ್ತಾನೆ ಇದ್ದರು, ಹೆಂಗಿದೆ ಕೈ, ಜೊತೆಗೆ ಅಲ್ಲೂ ಅಷ್ಟೇ ಬೊಬ್ಬೆ ಬಂತಾ, ನೋವು ಕಡಿಮೆ ಆಯಿತಾ ಅಂತ ಕೇಳ್ತಾನೆ ಇದ್ದರು. ಅಲ್ಲಿಂದ ಮನೆಗೆ ಬಂದಮೇಲೆ ನನಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. 3 ಡೇಸ್ ವ್ಲಾಗ್ ಆಗಿರುತ್ತೆ ಇದು. ನಂಗಾಗಿರ್ಬೋದು ಇಲ್ಲ ಯಕ್ಷಿತ್ಗಾಗಿರ್ಬೋದು, ಇಬ್ಬರಿಗೂ ಕೂಡ ಹುಷಾರಿರಲಿಲ್ಲ. ನೆಕ್ಸ್ಟ್ ಡೇಗೆ ಯಕ್ಷಿತ್ಗೆ ಸಿಕ್ಕಾಪಟ್ಟೆ ಕೆಮ್ಮಿತ್ತು. ರಾತ್ರಿ ಮಧ್ಯರಾತ್ರಿ ನಾವು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ವಿ. ರಾತ್ರಿ ಮಲಗಿದ್ದ, ಮಲಗಿದಂಗೆ ಇದ್ಕಿದಂಗೆ ಕೆಮ್ಮು ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಕೆಮ್ಮೋದಿಕ್ಕೆ ಸ್ಟಾರ್ಟ್ ಮಾಡ್ದ. ಅದು ಯಾವ ಥರ ಅಂತಂದರೆ ನಾನ್ ಸ್ಟಾಪ್ ಕೆಮ್ಮೋದು, ಸಿಕ್ಕಾಪಟ್ಟೆ ಕೆಮ್ತಾ ಇದ್ದ. ಅದೊಂಥರ ಡ್ರೈ ಕಾಫ್ ಥರ. ಅವನಿಗೆ ಕೆಮ್ಮಿ ಕೆಮ್ಮಿ ಯಾವ ಥರ ಆಗೋಯ್ತು ಅಂತಂದರೆ ಉಸಿರಾಡೋಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು. ಮತ್ತು ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನಡುಗ್ತಾ ಇದ್ದ. ನಾವು ಚಳಿ ಜ್ವರ ಬಂದಾಗ ನಡುಗ್ತೀವಲ್ವ, ಆ ಥರ. ನನಗೂ ಆನಂದ್ಗೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಅದಾದಮೇಲೆ ನಾವು ಬೇಡ, ಒಂದ್ಸರಿ ಹಾಸ್ಪಿಟಲ್ಗೆ ಹೋಗ್ಬಿಡೋಣ ಅಂತ ಹೇಳಿ ಮಧ್ಯರಾತ್ರಿ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಷ್ಟರಲ್ಲಿ ಮತ್ತೆ ಜ್ವರನೂ ಕೂಡ ಸ್ಟಾರ್ಟ್ ಆಗೋಯ್ತು ಅವನಿಗೆ. ಅದಾದಮೇಲೆ ಹೇಳಿದರು ಡಾಕ್ಟರು, ಏನು ತೊಂದರೆ ಇಲ್ಲ, ಅದು ಕೆಮ್ಮಿ ಕೆಮ್ಮಿ ಸುಸ್ತಾಗ್ಬಿಟ್ಟಿರ್ತಾನಲ್ಲ, ಆ ಇದಕ್ಕೆ ಸ್ವಲ್ಪ ಜ್ವರ ಬಂದಿದೆ ಅಂತ ಹೇಳಿ ಮಾಮೂಲಿ ಎಲ್ಲ ಚೆಕ್ ಮಾಡಿಬಿಟ್ಟು ಕೆಮ್ಮು ಮತ್ತು ನೆಗಡಿ ಜ್ವರಕ್ಕೆಲ್ಲ ಸಿರಪ್ ಬರೆದು ಕಳಿಸಿದ್ರು. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಅಲ್ಲಿಂದ ಬಂದಮೇಲೆ ಆರಾಮಾಗಿ ಮಲಗಿದ. ಮತ್ತು ಇನ್ನೂ ಜ್ವರ ಕಡಿಮೆ ಆಗಿರಲಿಲ್ಲ ಬೆಳಗ್ಗೆಲೂ ಕೂಡ. ಹಾಗಾಗಿ ಆನಂದ್ ಆಫೀಸಿಗೆ ಹೋಗ್ತೀನಿ ಅಂತ ರೆಡಿ ಆಗಿದ್ದರು. ಅದಾದಮೇಲೆ ಇವನಿಗೆ ಮತ್ತೆ ಜ್ವರ ಜಾಸ್ತಿ ಆಗಿಬಿಟ್ರೆ ನನಗೂ ಬೇರೆ ಹುಷಾರಿಲ್ವಲ್ಲ, ಹಂಗಾಗಿ ಹೋಗೋದು ಬೇಡ ಅಂತ ಹೇಳಿ ಸುಮ್ಮನೆ ಆದರು. ಅವರು ರೆಡಿ ಆಗಿದ್ರಲ್ಲ, ಹೆಂಗಿದ್ರು ನನ್ನ ಮೈದ್ನನಿಗೆ ತಿಂಡಿ ಕೊಟ್ಬಿಟ್ಟು ನಮಗೂ ಕೂಡ ತಿಂಡಿ ತೊಗೊಂಡು ಬರ್ತೀನಿ ಅಂತ ಹೋಗಿದ್ದರು. ಅಷ್ಟರಲ್ಲಿ ನಾನು ಎದ್ಬಿಟ್ಟು ಊರಿಂದ ಬಂದಮೇಲೆ ಮತ್ತೆ ನಾನು ಲಗೇಜ್ ಏನು ಮುಟ್ಟೋದಕ್ಕೆ ಹೋಗಿರಲಿಲ್ಲ. ಸರಿ, ಇವಾಗ ಎಲ್ಲನೂ ಎತ್ತಿಟ್ಬಿಟ್ಟು ಬಟ್ಟೆಗಳನ್ನೆಲ್ಲನೂ ಮಿಷಿನ್ಗೆ ಹಾಕೋಣ ಅಂತ ಹೇಳಿ ಬಟ್ಟೆಗಳನ್ನೆಲ್ಲನೂ ಕೂಡ ತೆಗೆದಿಡ್ತಾ ಇದ್ದೀನಿ. ನಾನು ಯೂಸ್ ಮಾಡಿರೋ ಬಟ್ಟೆಗಳು ಮತ್ತು ಯೂಸ್ ಮಾಡದೇ ಇರೋ ಬಟ್ಟೆಗಳನ್ನೇ ಸಪ್ರೇಟಾಗಿ ಇಟ್ಕೊಬಿಟ್ಟಿರ್ತೀನಿ. ಏನಪ್ಪ ಇವರು ಹಾಕ್ಕೊಂಡಿರೋ ಬಟ್ಟೆಗಳನ್ನ ತೊಗೊಂಡು ಬರ್ತಾರಾ ಊರಿಂದ ಅಂತ ಅನ್ಕೋಬೋದು. ಆ ಥರ ಅಂತಲ್ಲ, ಇವಾಗ ಅಲ್ಲಿ ಬಿಟ್ಟು ಬಂದ್ರೂ ಕೂಡ ನಾವು ಅಮ್ಮನೇ ವಾಶ್ ಮಾಡಬೇಕು. ಪಾಪ ಅವ್ರ ಕೈಯಲ್ಲಿ ಆಗಲ್ಲ, ಅವ್ರ ಬಟ್ಟೆಗಳನ್ನೇ ವಾಶ್ ಮಾಡ್ಕೊಳ್ಳೋದು ಅವ್ರಿಗೆ ಕಷ್ಟ ಅಲ್ವಾ. ಹಂಗಾಗಿ ನಾನು ಇಲ್ಲಾಂದರೆ ಮಿಷಿನ್ಗೆ ಹಾಕ್ಕೊತೀನಲ್ಲ ಅಂತಂದ್ಬಿಟ್ಟು ತೊಗೊಂಡು ಬಂದುಬಿಡ್ತೀನಿ ನಾನು. ಯಾವ ಪ್ರತಿ ಸರಿ ಹೋದಾಗ್ಲೂ ಅಷ್ಟೇ, ಅವರಿಗೆ ನನಗೆ ಬರ್ಡನ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ತೊಗೊಂಡು ಬಂದುಬಿಡ್ತೀನಿ. ಪಾಪ ಅವ್ರಿಗೆ ಈ ಏಜಲ್ಲಿ ಕುತ್ಕೊಂಡು ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಆಗಲ್ಲ ಅಲ್ವಾ. ಹಾಗಾಗಿ ನನಗೆ ಫೀವರ್ ಏನೂ ಇರಲಿಲ್ಲ, ಬಾಡಿ ಪೇಯ್ನು ಮತ್ತು ಗಂಟಲು ನೋವು, ಕೆಮ್ಮು, ನೆಗಡಿ ಈ ಥರ ಆಗ್ತಾಯಿತ್ತು. ಸಿಕ್ಕಾಪಟ್ಟೆ ರಾತ್ರಿ ಮಲಗಬೇಕಂದ್ರೇ ಒಂಥರ ಹಿಂಸೆ ಆಗ್ತಾಯಿತ್ತು. ಬೆಳಗ್ಗೆ ಎದ್ದೇಳೋದಕ್ಕೆ ಆಗಲಿಲ್ಲ. ಸರಿ ತಿಂಡಿ ಮಾಡೋಣ ಹಂಗೂ ಅಂತ ಅಂದ್ಕೊಂಡೆ, ಆಮೇಲೆ ಆಗಲೇ ಇಲ್ಲ. ಅದಕ್ಕೆ ಆನಂದ್ ಕೂಡ ರಜಾ ಹಾಕ್ಕೊಂಡ್ರು. ನನಗೇನಾದರೂ ನಾರ್ಮಲಾಗಿ ಇದ್ದಿದ್ದರೆ ನಾನು ಹೋಗ್ತಾಯಿದ್ರು ಅವರು, ಇಲ್ಲ ಅಂತಂದರೆ ನಾನು ಯಕ್ಷಿತ್ಗೇನಾದ್ರೂ ಮಧ್ಯ ಏನಾದರೂ ಫೀವರ್ ಬಂತು ಅಂತಂದರೆ ನಾನೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಬಟ್ ನನಗೇನೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಆನಂದ್ ಇವತ್ತು ಒಂದಿನ ರಜಾ ಹಾಕ್ಕೊತೀನಿ ಬಿಡು ಅಂತ ಹೇಳಿ ರಜಾ ಹಾಕ್ಕೊಂಡ್ರು. ನಾವು ಹೇಗೆ ಅಂತಂದರೆ, ಆನಂದು ನನಗೆ ಹುಷಾರಿಲ್ಲ ಅಂತಂದ್ರೂ ಅಷ್ಟೇ, ಇಲ್ಲ ನಾರ್ಮಲಾಗಿದ್ದೀನಿ ಪರವಾಗಿಲ್ಲ ಅಂತಂದರೆ ಏನಿಲ್ಲ ಹೊರಟೋಗ್ತಾರೆ. ಅದರಲ್ಲೂ ಯಕ್ಷಿತಿಗೆ ಹುಷಾರಿಲ್ಲ, ಇಲ್ಲ ಅವರಿಗೆ ಹುಷಾರಿಲ್ಲ ಅಂದರೂ ಅವ್ರು ರಜಾ ಹಾಕ್ಕೊಳ್ಳೋದಿಲ್ಲ. ಕೆಲವೊಂದು ಟೈಮು ಯಕ್ಷಿತಿಗೆ ಹುಷಾರಿಲ್ಲ ಅಂತಂದರೆ ನಾವು ನೆಗ್ಲೆಕ್ಟ್ ಮಾಡೋದೇ ಇಲ್ಲ, ಆನಂದ್ ರಜಾ ಹಾಕ್ಕೊಬಿಡ್ತಾರೆ ಅವತ್ತು. ಅಷ್ಟು ಹುಷಾರಾಗಿ ನೋಡ್ಕೋಬೇಕು ಅವನ್ನ, ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅವನನ್ನು. ಹಾಗೆ ಬಟ್ಟೆಗಳನ್ನೆಲ್ಲನೂ ಎತ್ತಿಟ್ಬಿಟ್ಟು ಸೀರೆ ಕೂಡ ತೊಗೊಂಡೋಗಿದ್ನಲ್ಲ, ಅದನ್ನು ನೀಟಾಗಿ ಮಡಚಿ ಎತ್ತಿಟ್ಬಿಡೋಣ ಬೀರಿಗೆ ಅಂತ ಹೇಳಿ ನೀಟಾಗಿ ಮಡಚಿ ಎತ್ತಿಡ್ತಾ ಇದ್ದೀನಿ. ಅದರಲ್ಲೂ ಯಕ್ಷಿತಂತೂ ಆ ಬ್ಲೌಸ್ನ ಎತ್ಕೊಂಡು ಹೋಗೋದು, ಆ ಕಡೆ ಹಾಕೋದು, ಈ ಕಡೆ ಹಾಕೋದು, ಅದನ್ನೆಲ್ಲನೂ ಮಾಡ್ತಾಯಿದ್ದ. ಹಾಗೆ ಯೂಸ್ ಮಾಡದೇ ಇರೋ ಬಟ್ಟೆಗಳು ತುಂಬಾ ಇತ್ತು, ಯಕ್ಷಿತ್ ಬಟ್ಟೆಗಳೇ ಜಾಸ್ತಿ ಇದ್ದಿದ್ದು. ಅದನ್ನೆಲ್ಲನೂ ಎತ್ತಿಟ್ಬಿಟ್ಟು ನನ್ನ ಬಟ್ಟೆಗಳು ಕೆಲವೊಂದಿತ್ತು, ಅದನ್ನು ಕೂಡ ಎಲ್ಲನೂ ಎತ್ತಿಟ್ಬಿಟ್ಟು ಆಮೇಲೆ ಬಟ್ಟೆನ ಮಿಷಿನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬ್ಲ್ಯಾಂಕೆಟ್ ಮಡಚಿರಲಿಲ್ಲ, ಅದನ್ನು ಮಡಚಿಟ್ಬಿಡೋಣ ಅಂತ ಹೇಳಿ ಮಡ್ಚ್ಕೊತಾ ಇದ್ದೀನಿ.
ಇನ್ನು ನಿನ್ನೆ ಅಂತೂ ನನಗೆ ತುಂಬಾ ಬೇಜಾರಾಯಿತು, ಅಳುನೂ ಕೂಡ ಬಂದ್ಬಿಡ್ತು, ಅತ್ತೇ ಬಿಟ್ಟೆ. ಆನಂದ್ ಬೇಡ, ಅಳಬೇಡ ಬಿಡು, ಸಮಾಧಾನ ಮಾಡ್ಕೊ, ಅಪ್ಪ ಅಮ್ಮ ಎಲ್ಲ ಕೇಳ್ತಾರೆ ಏನಾಯಿತು ಏನು ಅಂತ ಹೇಳಿ, ಅಳಬೇಡ ಇರು ಅಂತ ಹೇಳಿ ಸುಮ್ಮನೆ ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ನಾನು ನಮ್ಮ ಅಕ್ಕ ಎಷ್ಟು ಮಾತಾಡ್ಕೊಂಡಿದ್ವಿ ಅಂತಂದರೆ, ತುಂಬ ಮಾತಾಡ್ಕೊಂಡಿದ್ವಿ, ಆಗಿರುತ್ತೆ ಹೀಗಿರುತ್ತೆ ಹೋಗಿ ಬರೋಣ ಅಂತ ಹೇಳಿ. ಬಟ್ ಒಂದು ಕ್ಷಣ ಆ ಖುಷಿ ಹಾಗೆ ಬಂದು ಹಾಗೆ ಮಾಯ ಆಗ್ಬಿಡ್ತು ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ನಮ್ಮ ಅಕ್ಕಂಗೆ ಹೇಳ್ತಾಯಿದ್ದೆ, ನೀನು ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀಯಾ, ಎಕ್ಸ್ಪೆಕ್ಟ್ ಮಾಡಬೇಡ, ಬಿಟ್ಬಿಡು, ನಿನಗೆ ನಿನ್ನ ಸಂಸಾರ ನಿನ್ನ ಮಕ್ಕಳು ಅಂತ ಇದ್ದಾರಲ್ವ ಅಂತ. ಬಟ್ ಎಲ್ಲೋ ಒಂದು ಕಡೆ ಈ ಪ್ರತಿಯೊಂದು ಹೆಣ್ಮಕ್ಳಿಗೂ ಅಷ್ಟೇ, ತವ್ರ ಮನೆಯಿಂದ ಕಡೆಯಿಂದ ಏನೋ ಒಂದು ಸಿಗುತ್ತೆ ಅಂತಂದರೆ ಯಾರಿಗಾದರೂ ಅಷ್ಟೇ ಖುಷಿ ಆಗೇ ಆಗುತ್ತಲ್ವ. ಅದೇ ಥರನೇ ನನಗೂ ಮದುವೆ ಆದಮೇಲೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ನಾನು ನಮ್ಮ ಅಕ್ಕಂಗೆ ಅಷ್ಟು ಈಸಿಯಾಗಿ ಹೇಳ್ತಾ ಇದ್ದೆ, ಬಟ್ ನಾನು ಆ ಪರಿಸ್ಥಿತಿನಲ್ಲಿದ್ದಾಗಲೇ ನನಗೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಆಗೋದು. ಆ ಒಂದು ಎಕ್ಸ್ಪೀರಿಯೆನ್ಸ್ ನಿನ್ನೆ ನನಗೂ ಕೂಡ ಆಯಿತು ಅಂತ ಹೇಳ್ಬೋದು. ತುಂಬಾ ಆಸೆ ಇಟ್ಕೊಂಡಿದ್ದೆ ನಾನಾಗಲಿ ನಮ್ಮ ಅಕ್ಕ ಆಗಲಿ, ಹೋಗಿ ಬರೋಣ ಅಂತ ಹೇಳಿ. ಇನ್ನು ನಾನು ಫೋನಲ್ಲಿ ಕೆಲವೊಂದಷ್ಟು ರೀಲ್ಸ್ಗಳನ್ನ ನೋಡ್ತಿದ್ದಾಗಲಂತೂ ನನ್ನ ಕಣ್ಣೀರು ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಹೆಣ್ಮಕ್ಳಿಗೆ ಬಂದು ಅರಿಶಿನ ಕುಂಕುಮ ಕೊಟ್ಟು ತವ್ರ ಮನೆ ಭಾಗ್ಯನ ಎಲ್ಲ ಕೊಡ್ತಾರಲ್ವ, ಅದನ್ನು ನೋಡಿ ನನಗಂತೂ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ, ನಮಗೆ ಆ ಅದೃಷ್ಟ ಇಲ್ವಲ್ಲಪ್ಪ ಅಂತ ಹೇಳಿ ಆ ರೀಲ್ ನೋಡ್ತಾ ನೋಡ್ತಾನೆ ನನಗೆ ಅಳು ಬರ್ತಾಯಿತ್ತು, ಅಷ್ಟು ಬೇಜಾರಾಗ್ತಾಯಿತ್ತು. ಬಟ್ ಓಕೆ, ಏನು ಮಾಡೋದಕ್ಕಾಗಲ್ಲ. ನಾನು ನಮ್ಮ ಅಕ್ಕಂಗೆ ಹೇಳ್ತಾಯಿದ್ದೆ, ಅಟ್ಲೀಸ್ಟ್ ನಿನಗೆ ಅವಾಗ ಇವಾಗಾದರೂ ಯಾವಾಗಲಾದರೂ ಒಂದು ಸರಿ ದುಡ್ಡು ಕೊಡೋದು ಇಲ್ಲ ತಗೊಳ್ಳೋದು ಏನಾದರೂ ಮಾಡಿದ್ದಾರೆ, ನನಗೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ಈ ಥರ ಅಂತ ಹೇಳ್ತಾ ಇದ್ದೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಅಪ್ಪ ಅಮ್ಮ ಇದ್ದರೆ ತವ್ರ ಮನೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ, ಅದು 100ಕ್ಕೆ 100ರಷ್ಟು ಸತ್ಯನೇ. ಇವಾಗ ನಮ್ಮ ಅಪ್ಪ ಅಮ್ಮ ಇದ್ದಿದ್ದರೆ ನಮಗೆ ಇದನ್ನೆಲ್ಲ ಮಾಡದೆ ಬಿಡ್ತಾಯಿದ್ರ? ಖಂಡಿತವಾಗ್ಲೂ ಕೂಡ ಮಾಡಿರೋರು. ಅದರಲ್ಲೂ ನಾವಿಬ್ಬರು ಹೆಣ್ಮಕ್ಳಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಮಾಡಿರೋರು. ಅವ್ರ ಕಡೆಯಿಂದ ಅವ್ರು ಏನೇನು ಮಾಡಬೇಕು ಅದನ್ನೆಲ್ಲನೂ ಕೂಡ ಮಾಡಿರ್ಬೋದು, ಮಾಡ್ತಾಯಿದ್ರು. ಬಟ್ ಓಕೆ, ಯಾರೂ ಮಾಡಿಲ್ಲ ಅಂತಂದ್ರೂ ನಮ್ಮ ಲೈಫ್ ಏನು ನಿಲ್ಲೋದಿಲ್ಲ ಅಲ್ವಾ, ಹೋಗ್ತಾ ಇರುತ್ತೆ ಮುಂದೆ. ಅದೇ ರೀತಿಯಾಗಿ ನಾವು ನಮ್ಮ ಇರೋದ್ರಲ್ಲೇ ನಮ್ಮ ಗಂಡನ ಮನೆಯಲ್ಲೇ ನಾವು ಎಷ್ಟು ಖುಷಿಯಾಗಿರುತ್ತೋ ಅಷ್ಟು ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡಬೇಕು. ಒಂದು ಜೀವನದಲ್ಲಿ ಪಾಠ ಕಲ್ತಿದ್ದೇನಪ್ಪ ಅಂತಂದರೆ, ಯಾವತ್ತೂ ಕೂಡ ಯಾರಿಂದನೂ ಏನೂ ಕೂಡ ನಿರೀಕ್ಷೆ ಮಾಡೋದಕ್ಕೆ ಹೋಗಬಾರ್ದು. ಅವ್ರು ನಮ್ಗೆ ಅದನ್ನು ಮಾಡ್ತಾರೆ ಇದನ್ನು ಮಾಡ್ತಾರೆ ಅಂತ ಹೇಳಿ ಹೋಪ್ ಕೂಡ ಇಟ್ಕೊಳ್ಳೋಕೆ ಹೋಗಬಾರ್ದು, ಆಸೆನೂ ಕೂಡ ಇಟ್ಕೊಳ್ಳೋಕೆ ಹೋಗಬಾರ್ದು. ಇರೋದ್ರಲ್ಲೇ ನಮ್ಮ ಜೀವನ ಯಾವ ಥರ ನಡೆಸ್ಬೇಕು ಅನ್ನೋದನ್ನು ನಾವು ಮೊದಲು ತಿಳ್ಕೋಬೇಕು ಅಷ್ಟೇ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಎಲ್ಲದಕ್ಕೂ ಅದೃಷ್ಟನ ಕೇಳ್ಕೊಂಡು ಬಂದಿರಬೇಕಂತೆ. ಸೊ ನಮಗೆ ಆ ಒಂದು ಅದೃಷ್ಟ ಇಲ್ಲ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ಬೇಕು. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ತವ್ರ ಮನೆದು ಅಂತ ಅಂದರೆ ಏನೋ ಒಂಥರ ಸ್ಪೆಷಲ್ ಕನೆಕ್ಷನು, ಎಮೋಷನ್ನು, ಫೀಲಿಂಗ್ಸು ಎಲ್ಲ ಕೂಡ ಇರುತ್ತೆ ಆ ಒಂದು ವಿಷಯದಲ್ಲಿ. ನಾವು ಕೂಡ ಅಷ್ಟೇ, ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಲ್ಲ, ಬಟ್ ಕೆಲವೊಂದು ಟೈಮು ಪರಿಸ್ಥಿತಿ ಆ ಥರ ಬಂದಾಗ ಎಕ್ಸ್ಪೆಕ್ಟ್ ಮಾಡಿಬಿಡ್ತೀವಿ. ಅದರಿಂದ ನಿರಾಸೆ ಆಗುತ್ತೆ ಅನ್ನೋದು ಗೊತ್ತಿರುತ್ತೆ. ಹಂಗಾದ್ರೂ ಕೂಡ ನಾವು ಆಸೆ ಪಡ್ತೀವಿ, ಬಟ್ ಕೊನೆಗೆ ಅದೇ ಥರನೇ ಆಗುತ್ತೆ. ತುಂಬಾ ಬೇಜಾರಾಗುತ್ತೆ ಅಂಥ ಟೈಮಲ್ಲಿ. ಇದೇ ಕಾರಣಕ್ಕೇ ನಾನು ಅಟ್ಲೀಸ್ಟ್ ನನಗೆ ಯಾರೂ ಮಾಡೋರಿಲ್ಲ, ನಾನಾದ್ರೂ ಬೇರೆಯವ್ರಿಗೆ ಮಾಡಿ ಖುಷಿ ಪಡೋಣ ಅಂತ ಹೇಳಿ ನಾನು ಮದುವೆ ಆದಾಗಿಂದನೂ ಕೂಡ ನಾನು ಪ್ರತಿ ವರ್ಷ ನಮ್ಮ ಅಕ್ಕಂಗೆ ಸೀರೆ ತೆಗೆಯೋದು, ಜೊತೆಗೆ ನಮ್ಮ ಅಮ್ಮಂಗೂ ಕೂಡ ತೆಗೆದು ಕೊಟ್ಟು ಕಳಿಸ್ತೀನಿ. ನಮಗೆ ಯಾರು ಈ ಥರದ್ದೆಲ್ಲ ಮಾಡಿಲ್ಲ ಅಂತಂದ್ರೂ ನಾವು ಬೇರೆಯವ್ರಿಗೆ ಮಾಡಿ ಖುಷಿ ಪಡೋಣ ಅನ್ನೋದು ನನ್ನ ಒಂದು ಆಸೆ. ಸೊ ಹಾಗಾಗಿ ನಾನು ಪ್ರತಿ ವರ್ಷ ಆ ಥರ ಮಾಡ್ಕೊಂಡು ಬರ್ತಾ ಇರೋದು. ಇನ್ನು ಬಟ್ಟೆಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲನೂ ಕೂಡ ಮೆಷಿನ್ಗೆ ಹಾಕಿಬಿಟ್ಟು, ಆನಂದ್ ಇನ್ನೂ ಬಂದಿರಲಿಲ್ಲ ಹೋಗಿ, ಸರಿ ಉಳಿದಿರೋ ಬಟ್ಟೆಗಳನ್ನೆಲ್ಲನೂ ಕೂಡ ನೀಟಾಗಿ ಮಡಚಿ ಮತ್ತೆ ವಾರ್ಡ್ರೋಬಲ್ಲಿ ಇಟ್ಬಿಡೋಣ ಅಂತ ಹೇಳಿ ಎಲ್ಲ ಬಟ್ಟೆಗಳನ್ನೂ ಕೂಡ ಮಡ್ಚ್ಕೊತಾ ಇದ್ದೀನಿ ಇಲ್ಲಿ. ನನಗೆ ಆ ಒಂದು ಕ್ಷಣ ಎಷ್ಟು ಬೇಜಾರಾಯಿತು ಅಂತಂದರೆ, ಹೋಗೋಣ ಅನ್ನೋ ಆಸೆ ಇಟ್ಕೊಂಡು ಹೋಗೋದಕ್ಕಾಗಲಿಲ್ವಲ್ಲ ಅಂತ ಆ ಒಂದು ಕ್ಷಣಕ್ಕೆ ನನಗೆ ನನ್ನ ಕಣ್ಣೀರನ್ನೇ ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ, ಅಷ್ಟು ಅತ್ಬಿಟ್ಟೆ. ನಾವು ಅಂದ್ಕೋಬೇಕು, ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ದೇವರು ನಮಗೆ ಕೊಟ್ಟಿರ್ತಾನೆ ಅಂತ ಹೇಳಿ, ನಮ್ಮ ಹಣೆಯಲ್ಲಿ ಬರ್ದಿರೋದೇ ಇಷ್ಟು ಅಂತ ಹೇಳಿ ಸುಮ್ಮನೆ ಆಗಬೇಕು. ಆ ಒಂದು ಅದೃಷ್ಟ ನಮಗೆ ಇಲ್ಲ ಅಂತ ಅಂದ್ಬಿಟ್ಟು. ನಾನು ನಮ್ಮ ಅಕ್ಕ ಹಿಂದಿನ ದಿನ ಕಾಲ್ ಮಾಡಿ ಮಾತಾಡ್ಕೊಂಡಿದ್ವಿ, ಎಷ್ಟೊತ್ತಿಗೆ ಹೋಗೋಣ ಏನು ಅಂತ ಹೇಳಿ. ನಾನು ಇಷ್ಟೊತ್ತಿಗೆ ಬರ್ತೀನಿ, ಇಲ್ಲಿಂದ ಹೊರಟು ಬರೋದಕ್ಕೆ ಅಷ್ಟೊತ್ತಾಗುತ್ತೆ, ನೀನು ಕೂಡ ಆ ಟೈಮಿಗೆ ಬಂದುಬಿಡು ಅಂತ ಎಲ್ಲ ಹೇಳಿ. ಏನು ಮಾಡೋದಕ್ಕಾಗಲ್ಲ, ಆ ಜೀವನ ಹೆಂಗೆ ಬರುತ್ತೋ ಆ ಥರ ನಡ್ಕೊಂಡು ಹೋಗ್ತಾ ಇರಬೇಕು. ಹಾಗೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮಗೆ ನಿಮ್ಮ ತವ್ರ ಮನೆ ಜೊತೆ ನಿಮ್ಮ ಕನೆಕ್ಷನ್ ಯಾವ ಥರ ಇದೆ ಏನು ಅಂತ ಹೇಳಿ. ನಾನು ಮಾತಾಡಿದ್ದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ನಾನು ಬಟ್ಟೆ ಎಲ್ಲನೂ ಕೂಡ ಎತ್ತಿಡ್ತಾ ಇದ್ದೀನಿ. ತುಂಬಾ ಬಟ್ಟೆಗಳಿತ್ತು, ಯಕ್ಷಿತ್ ಬಟ್ಟೆಗಳಂತೂ ಹೇಳಲಿಲ್ವ ನಾನು ಮೊನ್ನೆ ಅವಸರ ಅವಸರವಾಗಿ ಹೋಗಬೇಕಾದ್ರೆ ಎಲ್ಲ ಬಟ್ಟೆಗಳನ್ನೂ ಕೂಡ ಆನಂದ್ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ನೋಡಿದ್ರೆ ಎಷ್ಟೊಂದು ಬಟ್ಟೆಗಳು ಅವನಿಗೆ ಯೂಸ್ ಮಾಡಲೇ ಇಲ್ಲ. ಸರಿ, ಎಲ್ಲನೂ ಎತ್ತಿಟ್ಬಿಡೋಣ ಅಂತ ಹೇಳಿ ಆ ಬಟ್ಟೆಗಳನ್ನೂ ಕೂಡ ಎಲ್ಲ ಎತ್ತಿಡ್ತಾ ಇದ್ದೀನಿ. ನಂದು ಅಷ್ಟೇ ಒಂದು ಎರಡು ಮೂರು ಜೊತೆ ಇತ್ತು. ನಾನು ಕೂಡ ಹೋಗೋ ಅರ್ಜೆಂಟಲ್ಲಿ ಯಾವ್ಯಾವ್ದು ಸಿಗುತ್ತೋ ಅದನ್ನೆಲ್ಲನೂ ಕೂಡ ಎತ್ಕೊಂಡು ಹೋಗಿದ್ದೆ. ಇನ್ನು ನಾನು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಆನಂದ್ ಕೂಡ ಬಂದರು. ಬ್ರೇಕ್ಫಾಸ್ಟ್ ತೊಗೊಂಡು ಬಂದಿದ್ದರು, ಇಡ್ಲಿನ ತೊಗೊಂಡು ಬಂದಿದ್ದರು. ಇಡ್ಲಿ ಎಲ್ಲನೂ ತಿಂದ್ಬಿಟ್ಟು ಇಲ್ಲಿ ನೋಡಿ ಆನಂದ್ ಯಕ್ಷಿತ್ ಜೊತೆ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ.
I love you. No. I love you. ಹೇಳ್ತೀಯಾ ಸಿರಪಕ್ಲ? I love you.
ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye with lots of love. Thank you all.